ನಿಮ್ಮ ಮಕ್ಕಳು ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ, ಅವ್ರ ಹಠನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮಕ್ಕಳು ಸಾಮಾನ್ಯವಾಗಿ ಈ 4 ಸ್ಟೇಜಲ್ಲಿ ಬಿಹೇವ್ ಮಾಡ್ತಾರೆ. ಮೊದಲನೇದು, ತಮಗೇನಾದರೂ ಬೇಕಾದಾಗ ತಂದೆ ತಾಯಿ ಹತ್ರ ಕೇಳ್ತಾರೆ. ನೀವು ಅದನ್ನು ಕೊಡಲ್ಲ ಅಂತ ಗೊತ್ತಾದರೆ ಮಾತ್ರ ಎರಡನೇ ಸ್ಟೇಜಿಗೆ ಹೋಗ್ತಾರೆ. ಎರಡನೇ ಸ್ಟೇಜಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ವಸ್ತು ಅವ್ರಿಗೇನಾದರೂ ಬೇಕಂದರೆ ಅದು ನೀವು ಕೊಡಲ್ಲ ಅಂತ ಹೇಳಿದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನೇ ಪದೇ ಪದೇ ಕೇಳಿ ನಿಮಗೆ ಕಿರಿಕಿರಿ ಮಾಡ್ತಾರೆ. 50% ಆಫ್ the parents ಇಲ್ಲಿ ಕರಗಿ ಹೋಗ್ತಾರೆ. ಇವ್ನು ಕಿರಿಕಿರಿ ಸಾಕಾಗಿ ಹೋಗಿದೆ ಅಂತ ಅಂದ್ಕೊಂಡು ಕೊಟ್ಬಿಡ್ತಾರೆ. ಇಲ್ಲೂ ಸಿಗದೆ ಹೋದರೆ ಮಕ್ಕಳು ಮೂರನೇ ಸ್ಟೇಜ್ಗೆ ಹೋಗ್ತಾರೆ. ಮೂರನೇ ಸ್ಟೇಜಲ್ಲಿ ಏನು ಮಾಡ್ತಾರೆ ಅಂದರೆ ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ, ಅಳೋದಕ್ಕೆ ಶುರು ಮಾಡ್ತಾರೆ, ಬಿದ್ದು ಒದ್ದಾಡೋದಕ್ಕೆ ಶುರು ಮಾಡ್ತಾರೆ. 98% ಆಫ್ the parents ಇಲ್ಲಿ ಕರಗೋಗ್ತಾರೆ, ತಮ್ಮ ಮಕ್ಕಳಿಗೆ ಏನು ಬೇಕೋ ಅದನ್ನು ಕೊಟ್ಬಿಡ್ತಾರೆ. ಇವರು ಸಿಕ್ಕಾಪಟ್ಟೆ ತ್ರಾಸ ಮಾಡ್ಕೋತಾ ಇದ್ದಾರೆ ಅಂತ ಅಂದ್ಕೊಂಡು. ಇದರಿಂದಾಗಿ ಮಕ್ಕಳಿಗೆ ಏನು ಮೆಸೇಜ್ ಹೋಗುತ್ತೆ ಅಂದರೆ, ನಾನು ಅತ್ರೆ ನನಗೇನು ಬೇಕೋ ಅದು ಸಿಗುತ್ತೆ ಅಂತ. ಸೊ ಪದೇ ಪದೇ ಅವ್ರು ಅದನ್ನೇ ಮಾಡ್ತಾರೆ, ಅವ್ರ ಹಠ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಇಲ್ಲೂ ಸಿಗದೆ ಇದ್ದರೆ, ನೀವೇನಾದರೂ ಶಾಂತವಾಗಿದ್ದರೆ ನಾಲ್ಕನೇ ಸ್ಟೇಜಿಗೆ ಹೋಗ್ತಾರೆ. ನಾಲ್ಕನೇ ಸ್ಟೇಜಲ್ಲಿ ಅವ್ರ ಬಿಹೇವಿಯರ್ ಹೆಂಗೆ ಇರುತ್ತೆ ಅಂದರೆ, ನಾನು ಎಷ್ಟೇ ಹತ್ತರು ಎಷ್ಟೇ ಹಠ ಮಾಡಿದ್ರು ಕೂಡ ನನಗೇನು ಬೇಕೋ ಅದು ಸಿಗಲ್ಲ ಅಂತ ಗೊತ್ತಾದಾಗ ಅವರು ಅಳೋದನ್ನು ಬಿಟ್ಟು ಮತ್ತೆ ಆಟ ಆಡೋದಕ್ಕೆ ಹೋಗ್ಬಿಡ್ತಾರೆ. ಸೊ ನೀವು ಪೇಷನ್ಸ್ ಇಟ್ಕೊಂಡಾಗ ಆಟೋಮೆಟಿಕಲಿ ನಿಮ್ಮ ಮಕ್ಕಳ ಹಠಮಾರಿತನವನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯೂಸ್ಫುಲ್ ಆಗಿದೆ ಅಂತ ಅನಿಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ.